Akashvani Mangalore. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಆರನೇ ಭಾಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಕಾಂತಾವರ ಕನ್ನಡ ಸಂಘದ ರೂವಾರಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾ ಮೊಗಸಾಲೆ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಬಿ ಜನಾರ್ದನ ಭಟ್.
ಇವತ್ತು ನಮ್ಮ ಜೊತೆಗೆ ಇರುವಂತಹ ಕರ್ನಾಟಕದ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾ ಮೊಗಸಾಲೆ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ ಡಾಕ್ಟರ್ ನಾ ಮೊಗಸಾಲೆ ಅವರಿಗೆ.
ನಮಸ್ಕಾರ ಜನಾರ್ದನ ಭಟ್ರೆ.
ನೀವು ಒಂದು ಹಂತದ ಕಾದಂಬರಿಗಳಲ್ಲಿ ಈ ಥರದ್ದೆಲ್ಲ, ಉದಾಹರಣೆಗೆ ನನ್ನದಲ್ಲದ್ದು, ಅದು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮತ್ತು ಬಹಳ ಜನಪ್ರಿಯವಾದ ಕಾದಂಬರಿಗಳಲ್ಲಿ ಒಂದು ನಿಮ್ಮದು.
ಹ್ಞೂ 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 ಹ್ಞೂ
ನಾನು ಗುರುತಿಸುವುದಿದ್ದರೆ ನನ್ನದಲ್ಲದ್ದು, ಪಲ್ಲಟ, ಹದ್ದು, ಪ್ರಕೃತಿ, ಈ ಥರದ ಕೆಲವು ಕಾದಂಬರಿಗಳಲ್ಲಿ ನವ್ಯ ಸಾಹಿತ್ಯಕ್ಕೆ ಇಷ್ಟ ಆಗುವಂತಹ ಒಂದು ಅನಾಥ ಪ್ರಜ್ಞೆ ಮತ್ತು ಮನುಷ್ಯನ ಅಸ್ತಿತ್ವದ ಒಂದು ಶೋಧನೆ, ಇದೆಲ್ಲವನ್ನು ಕೂಡ ನೀವು ನಡೆಸಿದ್ದೀರಿ.
ಹ್ಞೂ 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 ಹ್ಞೂ
ಇದು ನಿಮಗೆ ಒಂದು ಭಾಳ ಇಷ್ಟವಾದ ಒಂದು ಒಂದು ಥೀಮ ನಿಮ್ಮ ಕಾದಂಬರಿಗಳಲ್ಲಿ. ಅಂದರೆ ಮನುಷ್ಯನ ಅಸ್ತಿತ್ವದ ಶೋಧನೆ ನವ್ಯ ಸಾಹಿತ್ಯದಲ್ಲಿ ಅದು ಭಾಳ ಮುಖ್ಯವಾದದ್ದು.
ಹ್ಞೂ
ಯಾಕಂದರೆ ಅದರ ಸಂಕ್ಷಿಪ್ತ ರೂಪವೂ ಕೂಡ ಕಸ್ತೂರಿಯಲ್ಲಿ ಬಂತು, ಅದು ಬಂತು ತುಂಬ ಜನಪ್ರಿಯವಾದ ಕಾದಂಬರಿ.
ಕಸ್ತೂರಿಯಲ್ಲಿ ಬಂದಿದೆ, ಮಲ್ಲಿಗೆಯಲ್ಲಿ ಎರಡು ಸಲ ಬಂತು. ಹ್ಞೂ ಹ್ಞೂ
ಮತ್ತು ಆ ರೀತಿಯ ಒಂದು ಹೊಸ ಬಗೆಯ ಒಂದು ಕಾದಂಬರಿಯನ್ನು, ಅಂದರೆ ನೀವು ಹಳ್ಳಿಯಿಂದ ಬಂದವರು ಮತ್ತು ನಿಮ್ಮ ಸಮಾಜದ ಮತ್ತು ಹಳೆಯ ನೆನಪುಗಳನ್ನು ಇಟ್ಕೊಂಡು ಮೊದಲು ಕಾದಂಬರಿ ಬರೀತಿದ್ದವರು, ಮತ್ತು ಈ ರೀತಿ ತುಂಬ ಹೊಸದೇ ಆದ ಒಂದು ಬಗೆಯ ಕಾದಂಬರಿಗಳನ್ನು ನೀವು ಅಲ್ಲಿ ಬರೆದ್ರೆ ನವ್ಯದ ಹೆಚ್ಚು ಪ್ರೇರಣೆ ನಿಮ್ಮ ಮೇಲೆ ಆಯಿತು ಆ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಯಾಕೆ ನೀವು ಕಾದಂಬರಿಗಳಲ್ಲಿ ಬೇರೆ ಒಂದು ಅನ್ವೇಷಣೆಯನ್ನು ಮಾಡಿದ್ರಿ ನೀವು?
ನನ್ನ ಸಾಹಿತ್ಯದಲ್ಲಿ ಹೇಳೋದು ನಾನು, ಕಾದಂಬರಿ ಅಂತಲ್ಲ. ನೀವು ಗಮನಿಸಿದ ಹಾಗೆ ಕಾವ್ಯದಿಂದ ಹಿಡಿದು ಕಾದಂಬರಿ, ಸಣ್ಣ ಕಥೆಗಳ ತನಕ ಬೇರೆ ಬೇರೆ ಮೂರು ಘಟ್ಟವಾಗಿ ವಿಮ ವಿಭಾಗಿಸಬಹುದೇನೋ.
ಹ್ಞೂ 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 ಹೌದು, ಮಾಡ್ಬೋದು.
ನೀವೇ ಹೇಳಬೇಕು, ನಾನು ಲೇಖಕ ಹೇಳುವುದಲ್ಲ.
ಹೌದು. ಹ್ಞೂ
ಮೊದಲು ನವೋದಯ ಸಂಪ್ರದಾಯದಲ್ಲಿ ಬರೆದೆ, ಕನಸಿನ ಬಳ್ಳಿ ತನಕ.
ಹ್ಞೂ ಹ್ಞೂ ಹ್ಞೂ
ನವ್ಯದ ನನ್ನದಲ್ಲದಕ್ಕಾಗುವಾಗ ನವ್ಯದ ಸಂಪ್ರದಾಯದ ಕಡೆಗೆ ವಾಲಿದೆ.
ಹ್ಞೂ
ಅದು ಯಾಕಂದರೆ ಆ ಕಾಲದ ಪ್ರಭಾವ ಆಗಿತ್ತು.
ಹ್ಞೂ ಹೌದು. ಅದರ ನಿರೂಪಣೆಯ ಕ್ರಮ ಇದೆಲ್ಲ ನವ್ಯಕ್ಕೆ ಸೇರುವಂಥದ್ದು.
ಆಗ ನಿರೂಪಣೆ ಎಲ್ಲ ಹಾಗೆ ಇತ್ತು, ಹಾಗೆ ಬಂತು. ಅದು ನಿಮ್ಮ ದೃಷ್ಟಿಯವರೆಗೆ ಬಂತು. ದೃಷ್ಟಿ ಅಂದರೆ ಸುಮಾರು ಹತ್ತನೇ ಕಾದಂಬರಿ, ಹನ್ನೊಂದನೇ ಕಾದಂಬರಿಯನ್ನು ಅಲ್ಲಿಯ ತನಕ ಬಂತು. ಇದು ಸಮೇತ ನನ್ನ ದಾರಿಯಲ್ಲ. ನನಗೆ ಏನಂದರೆ ನಡೆದ ಹಿಂದಿರುಗಿ ನೋಡಬೇಡ ಅಂತ ಅಡಿಗರು ಹೇಳಿದಾಗೆ ಇನ್ನೊಬ್ಬರ ಹಾಗೆ ಇರಬಾರ್ದು, ನಾವೇ ಸ್ವತಂತ್ರವಾಗಿ ಇರಬೇಕು, ಸ್ವತಂತ್ರವಾಗಿ ಬರೀಬೇಕು. ಎಲ್ಲ ಆ ಪ್ರತಿ ಕಾಲ ಕೃತಿಯನ್ನು ಬರೆಯುವಾಗಲೂ ಇದ್ದರೂ ಸಮೇತ ಒಂದು ಪರಂಪರೆಗೆ ಸೇರಿದ ಹಾಗೆ ಬರೆದೆ, ನವೋದಯ ಆಗಲಿ ನವ್ಯ ಆಗಲಿ. ಆ ನಂತರ ಈ ಉಲ್ಲಂಘನೆ ಬರೀಲಿಕ್ಕಾಗುವಾಗ ನನಗೆ ಸಾಂಸ್ಕೃತಿಕವಾದ ಕಾರಂತರು ಹೆಚ್ಚು ಹತ್ತಿರ ಆದರು.
ಹ್ಞೂ ಅದೊಂದು ಒಳ್ಳೆಯ ವಿಚಾರ.
ನಾನು ಇದು ಮಾಡುವುದಲ್ಲ, ಅದು ಯಾಕೆಂತ ಹೇಳಿದರೆ ನಾನು ಹೇಳಬೇಕಾದ್ದೇನೆಂದರೆ ನಮ್ಮ ನಡುವೆ ಆಗಿ ಹೋದ ಅಥವಾ ಇದ್ದ ನಮ್ಮ ಪರಂಪರೆ, ಸಂಸ್ಕೃತಿ ಇದನ್ನೆಲ್ಲ ನಾವು ದಾಖಲೀಕರಣ ಮಾಡುವುದು ಸಹ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಆ ಕಾಲದ ಸಮಸ್ಯೆಗಳನ್ನು ತೆರೆದಿಟ್ಟು ಆ ಕಾಲದ ಜನ ಹೇಗೆ ಅದಕ್ಕೆ ಸ್ಪಂದಿಸಿದರು ಅಥವಾ ಎಲ್ಲಿ ಸೋತರು ಎಲ್ಲಿ ಗೆದ್ದರು ಎಂಬುದನ್ನು ಅಳೆದು ತೂಗಿ ನೋಡುವುದಲ್ಲ.
ಹ್ಞೂ ಹೌದು.
ಅಳೆದು ತೂಗಿ ನೋಡಲಿಕ್ಕೆ ನಾನು ಯಾರು? ಅದು ಅದನ್ನು ವಾಸ್ತವವಾಗಿ ಚಿತ್ರಿಸುವುದಲ್ಲ, ಅದಕ್ಕೆ ಒಂದು ಆಲಂಕಾರಿಕ ರೂಪವನ್ನು ಕೊಟ್ಟು ಆಶಯವನ್ನು ಆಶಯವನ್ನು ಕೊಟ್ಟು ಹೇಳೋದು.
ಹ್ಞೂ ಒಂದು ಆಶಯ ಆಶಯ ಅಂತ ಹೇಳ್ಬೋದು. ಹ್ಞೂ
ಅದರಿಂದ ನನಗೆ ಮೂರನೇ ನನ್ನದು ಘಟ್ಟ ಅಂದರೆ ಮೊದಲದ್ದು ನವೋದಯ, ಎರಡನೇದು ನವ್ಯದ್ದು.
ನವ್ಯ ಕಾದಂಬರಿಗಳ ಮಟ್ಟಿಗೆ.
ಮ ಕಾದಂಬರಿಗಳಲ್ಲಿ ಮೂರನೇ ಘಟ್ಟ ಅಂದರೆ ಉಲ್ಲಂಘನೆ.
ಹ್ಞೂ ಈಗ ಈ ನವ್ಯದ ವಿಚಾರ ನಾವು ನೋಡೋದಿದ್ರೆ, ನವ್ಯ ಅಂದರೆ ಒಂದು ಥರದ ಒಂದು ನಿರೂಪಣೆಯಲ್ಲಿ ಒಂದು ಶಿಸ್ತು ಅಂತ ಭಾವಿಸ್ಬೋದು ಅಂತ ನನಗೆ ಕಾಣ್ತದೆ.
ಹ್ಞೂ ಹೌದು ಹೌದು, ಖಂಡಿತ.
ಈಗ ನನ್ನದಲ್ಲದ್ದು ಎಲ್ಲ ನೋಡಿದರೆ ಆ ಥರ ಕಾದಂಬರಿಯ ಈ ಆಕಾರ ಅಂತ ಏನು ಹೇಳ್ತಾರೆ, ಚೌಕಟ್ಟು, ಇದೆಲ್ಲ ತುಂಬ ಒಂದು ಅದ್ಭುತವಾದ ಒಂದು ಶಿಸ್ತಿಗೆ ಅಥವಾ ಮಿತಿಗೆ, ಮಿತಿ ಅಂದರೆ ಅದು ತುಂಬ ಎಡಿಟೆಡ್ ಅಂತ ಆ ಅರ್ಥದಲ್ಲಿ ಇದೆಲ್ಲ ಒಂದು ಒಂದು ನಿರ್ದಿಷ್ಟವಾದ ಒಂದು ಚೌಕಟ್ಟಿನ ಒಳಗೆ ಇರುವಂಥದ್ದು.
ಹ್ಞೂ ಹೌದು. ಹ್ಞೂ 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 ಎಡಿಟೆಡ್ ಅಂತ. ಹ್ಞೂ
ಮತ್ತು ಈ ಮಾದರಿಯಲ್ಲಿ ನೀವು ಮತ್ತೆ ಈಗಲೂ ಕೂಡ ಆಮೇಲೆ ನೀರಿನೊಳಗಿನ ಮಂಜು, ಆಮೇಲೆ ಧಾತು ಅಂತ ಇದೆ ಇದೆಲ್ಲ, ಈ ಥರದ ಕಾದಂಬರಿಗಳನ್ನು ಕೂಡ ನಾನು ಆ ಒಂದು ಸಂಪ್ರದಾಯಕ್ಕೇ ನಾನು ಸೇರಿಸಲಿಕ್ಕೆ ಬಯಸ್ತೇನೆ.
ಹ್ಞೂ ಹೌದು ಹೌದು, ಸರಿ.
ಆ ಅದ್ಭುತವಾದ ಒಂದು ಶಿಸ್ತಿನ, ಅಂದರೆ ನವ್ಯದ ರೀತಿಯ ಮನಸ್ಸಿನ ತಲ್ಲಣಗಳ ಅನ್ವೇಷಣೆಯ ಕಾದಂಬರಿಗಳನ್ನು ಕೂಡ ನೀವು ಬರೆದಿದ್ದೀರಿ.
ಹ್ಞೂ ಹ್ಞೂ
ಮತ್ತು ಈಗಲೇ ನೀವು ಹೇಳಿದರೆ ಮೂರನೇ ಘಟ್ಟದ ಬಗ್ಗೆ ನೀವು ಹೇಳಿದರೆ ನಾನು ಈಗ ಆ ಪ್ರಶ್ನೆಗೆ ಬರ್ತೇನೆ.
ಹ್ಞೂ
ನಾನು ಈಗ ನೀವು ನಿವೃತ್ತರಾದ ಮೇಲೆ ಒಂದು ಥರದ ಮನಸ್ಸಿಗೆ ಒಂದು ನಿರಾಳತೆ ಬರ್ತದೆ, ಒಂದು ವ್ಯವ ವ್ಯವಧಾನ ಬರ್ತದೆ.
ಹ್ಞೂ ಹ್ಞೂ ಬಂತು ಬಂತು ಬಂತು. ಹ್ಞೂ
ಈಗ ನೀವು ನಿವೃತ್ತರಾದ ಮೇಲೆ ಭಾಳ ಅದ್ಭುತವಾದ ಕಾರ್ಯಗಳನ್ನು ಸಾಧಿಸಿದ್ದೀರಿ.
ಹ್ಞೂ
ಬಹುಶಃ ಕನ್ನಡ ಸಂಘವನ್ನು ಕಟ್ಟಿದ್ದು ಕೂಡ, ಆ ಕಟ್ಟಡವನ್ನು ಕಟ್ಟಿದ್ದು ನಾವು ನಿವೃತ್ತರಾದ ನಂತರ ಅಂತ ನಿಶ್ಚಯ.
ಸಾಮಾನ್ಯ ಹಾಗೆ ಕಟ್ಟಿದ್ದು. ಹೌದೌದು, ಎರಡು ಸಾ ಎರಡು ಸಾವಿರದ ಎರಡರಲ್ಲಿ ನಿವೃತ್ತನಾದೆ.
ಹಾಂ, ಇದು ಎರಡು ಸಾವಿರದ ಮೂರರಲ್ಲಿ ಬಂತಲ್ಲ ಸರ್ ಕನ್ನಡ ಸಂಘದ ಕಟ್ಟಡ, ಅದಿರಲಿ ಅದು.
ಹ್ಞೂ ಹ್ಞೂ
ಹಾಂ, ಆ ಕಟ್ಟಡದ ಹಾಗೆ ಕಟ್ಟಡದಷ್ಟೇ ಮುಖ್ಯವಾದ ಒಂದು ಮೂರು ನಾಲ್ಕು ಕಾದಂಬರಿಗಳನ್ನು ಮೂರು ಭಾಳ ಸಮೀಪದ ಕಾಲಘಟ್ಟದಲ್ಲಿ ಭಾಳ ಹತ್ತಿರ ಹತ್ತಿರದಲ್ಲಿ ನೀವು ಬರೆದ್ರಿ.
ಹೌದು ಹೌದು. ಹ್ಞೂ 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 ಹ್ಞೂ
ಬಯಲ ಬೆಟ್ಟ ಅಂತ ಒಂದು ನಿಮ್ಮ ಆತ್ಮಚರಿತ್ರೆಯನ್ನು ಬರೆದ ಅದ್ಭುತವಾದ ಒಂದು ಕನ್ನಡದ ಶ್ರೇಷ್ಠವಾದ ಆತ್ಮ ಕಥಾನಕಗಳಲ್ಲಿ ಅದು ಒಂದು.
ಹ್ಞೂ
ಅದು ಒಂದು ಒಂದು ವ್ಯಕ್ತಿಯ ಒಂದು ಆತ್ಮಚರಿತ್ರೆ ಹಾಗಿಲ್ಲ, ಅದು ಅದೊಂದು ಸಾಂಸ್ಕೃತಿಕ ಒಂದು ಚರಿತ್ರೆ, ಒಂದು ಸಾಂಸ್ಕೃತಿಕವಾದ ಒಂದು ಕಥಾನಕ, ಒಂದು ಪ್ರದೇಶದ ಒಂದು ಅಮೂಲ್ಯವಾದ ದಾಖಲೆಯಾಗಿ ಅದು ಬಯಲುಬೆಟ್ಟ ಬಂತು.
ಹ್ಞೂ ಹ್ಞೂ
ಹಾಗೆ ಬಯಲುಬೆಟ್ಟದ ಸಮೀಪ ಮತ್ತು ಅದರ ಜೊತೆ ಜೊತೆಯಾಗಿ ನಿಲ್ಲಬಹುದಾದಂತಹ ಉಲ್ಲಂಘನೆ ಅಂತ ಭಾಳ ದೊಡ್ಡ ಕಾದಂಬರಿಯನ್ನು ನೀವು ಬರೆದ್ರಿ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಎರಡು ಮೂರು ವರ್ಷದ ನಂತರ
ಇದು ಎರಡು ಸಾವಿರದ ನಾಲ್ಕು ಬಯಲುಬೆಟ್ಟ, ಎರಡು ಸಾವಿರದ ಎಂಟು ಉಲ್ಲಂಘನೆ, ಎರಡು ಸಾವಿರದ ಹದಿನಾಲ್ಕು ಮುಖಾಂತರ.
ಹ್ಞೂ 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 ಮುಖಾಂತರ, ಮೂರನೇದಾಗಿ ಮುಖಾಂತರ ಅಂತ ಇನ್ನೊಂದು ಭಾಳ ದೊಡ್ಡ ಕಾದಂಬರಿಗಳನ್ನು ಬರೆದ್ರಿ ನೀವು.
ಗ್ಯಾಪ್ ಗ್ಯಾಪ್ ಇಟ್ಟಿದ್ದೇನೆ.
ಈ ಮೂರು ಕೃತಿಗಳು ನಿಮ್ಮ ಒಟ್ಟು ಸಾಹಿತ್ಯಿಕ ಯಾನದಲ್ಲಿ ಭಾಳ ದೊಡ್ಡ ಮೈಲುಗಲ್ಲು, ಘಟ್ಟಗಳು ಅದು, ಅಥವಾ ಒಂದು ಬೆಟ್ಟಗಳು ಅಂತ ಇಟ್ಕೊಳ್ಳಿ. ಆ ಮೂರು ಕೂಡ ಇಡೀ ಉಳಿದದ್ದೆಲ್ಲ ಬಯಲಾದರೆ ಈ ಮೂರು ಬೆಟ್ಟಗಳು ಅದರ ಜೊತೆ ಜೊತೆಯಾಗಿ ನಿಲ್ಲಬಹುದಾದದ್ದು ಈಗ ಇದ್ದು ಇಲ್ಲದ್ದು ಅಂತ ಇತ್ತೀಚೆಗೊಂದು ಬರೆದ್ರಿ. ಅದು ಅದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಮುದ್ರಣ ಮಾಡಿ ಇನ್ನೂ ದಪ್ಪವಾಗಿ ಮಾಡಬೇಕಿತ್ತು ಅದನ್ನು. ಯಾಕೆಂದರೆ ಅದು ಅದು ಬೃಹತ್ ಕಾದಂಬರಿ ಅಂತ ನೋಡುವಾಗ ಗೊತ್ತಾಗದಾಗಿ ಇದೆ ಅದು. ನನಗೆ ಕಾಣ್ತದೆ ಈ ಮೂರು ಕಾದಂಬರಿಗಳು ಒಂದು ಪರಂಪರೆಯ ಜೊತೆಗೆ ಅದು ಸೇರಬೇಕಾದದ್ದು. ಈಗ ನೀವು ಹೇಳಿದ್ರಿ ಪ್ರಶ್ನೆಗೆ ಇಷ್ಟೇ ಏನಂತ ಹೇಳಿದರೆ, ಈಗ ಸಾಂಸ್ಕೃತಿಕ ದಾಖಲೀಕರಣದ ಕಡೆಗೆ ನನ್ನ ಮನಸ್ಸು ಒಲಿಯಿತು ಅಂತ.
ಹ್ಞೂ
ಯಾಕಂದರೆ ನಿಮಗೆ ಆಗ ಕಾದಂಬರಿಗಳ ರಚನೆಯ ಉದ್ದೇಶದಲ್ಲಿ ಒಂದು ಪಲ್ಲಟಾಯಿತು ಅಂತ ನೀವು ಒಪ್ಪಿಕೊಂಡಾಗಾಯಿತು.
ಹ್ಞೂ ಹ್ಞೂ ಖಂಡಿತ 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 ಒಪ್ಪಿದೆ.
ಯಾಕಂದರೆ ನಾವು ಇದುವರೆಗೆ ಬರೆದದ್ದು ಅದು ಒಂದು ಬೇಡ ಅಂತಲ್ಲ, ಅದು ನಮ್ಮ ಅನುಭವ ದಾಖಲಾಗಬೇಕಾದದ್ದೇ.
ಹ್ಞೂ ಬೇಡ ಅಂತಲ್ಲ, ಹೌದು.
ಈಗ ಸಮಾಜ ವಿಮರ್ಶೆ ಅದೆಲ್ಲ ಮಾಡಬೇಕಾದದ್ದೇ, ಮನಸ್ಸಿನ ತಲ್ಲಣಗಳ ಸಮೀಕ್ಷೆಯನ್ನು ಮಾಡಬೇಕಾದದ್ದೇ. ಆದರೆ ಇಲ್ಲಿ ಸಾಂಸ್ಕೃತಿಕವಾಗಿ ನೀವು ಭಾಳ ಒಂದು ಹಿರಿಯರಾಗಿ ಭಾಳ ದೊಡ್ಡ ಅನುಭವದ ಒಂದು ವಾರಸುದಾರರು, ಅದನ್ನು ಮುಂದಿನ ತಲೆಮಾರಿಗೆ ದಾಟಿಸಬೇಕಾದದ್ದು ಅಗತ್ಯ ಇದೆ. ಅದಕ್ಕಾಗಿ ನಾನು ಈ ಕಾದಂಬರಿಗಳನ್ನು ಬರೆದೆ ಅಂತ ಹೇಳಿದ್ರಿ. ಈಗ ನಾವು ಒಂದೊಂದೇ ಆಗಿ ನಾವು ಒಂದು ಎರಡು ಮೂರನ್ನು ನೋಡುವ. ಉಲ್ಲಂಘನೆ ಕಾದಂಬರಿ ಸರ್, ಇದರಲ್ಲಿ ನೀವು ಬಂಟ ಸಮಾಜವನ್ನು ಕೇಂದ್ರವಾಗಿ ಇಟ್ಕೊಂಡಿದ್ದೀರಿ.
ಹೌದು.
ಈಗ ಬಂಟ ಸಮಾಜವನ್ನು ಕೇಂದ್ರವಾಗಿ ಇಟ್ಕೊಂಡಾಗ ಅಲ್ಲಿ ಕೆಲವರು ನಿಮ್ಮನ್ನು ಪ್ರಶ್ನೆ ಮಾಡಿದ್ದು ಏನಂತಂದರೆ, ಆ ಸಮಾಜದ ದೋಷವನ್ನು ನೀವು ಎಲ್ಲಿಯೂ ಕೂಡ ತೋರಿಸಲಿಲ್ಲ, ಅದನ್ನು ಭಾಳ ಒಂದು ಉದಾರವಾದ ಒಂದು ಸಮಾಜ ಅಂತ. ಅದರ ಬಗ್ಗೆ ನಮ್ಮದೇನು ಆಕ್ಷೇಪಣೆ ಇಲ್ಲ, ಹೌದೇ, ನಮ್ಮ ಜಿಲ್ಲೆಯ ಸಾಂಸ್ಕೃತಿಕ ಬದುಕನ್ನು ಕಟ್ಟಿದ ಭಾಳ ದೊಡ್ಡ ಸಮಾಜ. ಆದರೆ ಒಂದು ಕಲಾಕೃತಿಯಾಗಿ ಹೆಚ್ಚು, ಈಗ ಸಾಹಿತಿಗಳ ಪ್ರಶ್ನೆ ಅಷ್ಟೆ, ಒಂದು ಕಲಾಕೃತಿಯಾಗಿ ಒಂದು ಅದರ ಒಂದು ದೌಷ್ಟ್ಯವನ್ನು ಕೂಡ ನೀವು ತೋರಿಸಬೇಕಾಗಿತ್ತು ಅಂತ. ಈಗ ಆ ಸಮುದಾಯದ ಬಗ್ಗೆ ಮತ್ತು ಅದನ್ನು ಯಾಕೆ ಕೇಂದ್ರವಾಗಿ ಇಟ್ಕೊಂಡಿದ್ದೀರಿ ಅನ್ನೋದು ನನ್ನ ಪ್ರಶ್ನೆ ಒಂದು.
ಮತ್ತು ಆ ಸಮುದಾಯದ ಬಗ್ಗೆ ನಿಮ್ಮ ಒಂದು ಒಡನಾಟ ಹೇಗಿದೆ?
ಈಗ ನನಗೆ ಜಾತಿಯಿಂದ ನಾನು ಮಾತಾಡ್ತೇನೆ ಅಂತ ದಯವಿಟ್ಟು ತಪ್ಪು ತಿಳ್ಕೊಳ್ಳೋದು ಅಲ್ಲ.
ನಾನು ಕೂಡ ಅಷ್ಟು ಅಲ್ಲ, ಒಂದು ಸಾಂಸ್ಕೃತಿಕವಾಗಿ ನೋಡುವ.
ಹೌದು, ಯಾಕಂದರೆ ಕಾಂತಾವರದಲ್ಲಿ ನನಗೆ ಗಾಡ್ ಫಾದರ್ನಾಗಿದ್ದವರು ಬಂಟರು.
ಹ್ಞೂ.
ಅಂದರೆ ನಾನು ಹೇಳಿದೆಲ್ಲ ಬೇಲಾಡಿ ಶಾಲೆಯ ಸಂಚಾಲಕರಾದ ಮಾರಣ್ಣ ಭಟ್ರಂತ. ಮತ್ತು ನನ್ನ ಗ್ರಾಹಕರಲ್ಲಿ ಔಷಧಿಗೆ ಬರುತ್ತಿದ್ದರು, ನನ್ನ ಒಡನಾಟದಲ್ಲಿ ಕಷ್ಟ ಸುಖದಲ್ಲಿ ಹೆಚ್ಚಾಗಿದ್ದವರು ಬಂಟರು, ವಿಠಲ ಬೇಲಾಡಿ, ಹೌದು ಹೌದು, ಶೀನಶೆಟ್ಟರು, ಇವರೆಲ್ಲ ಮಾಡಿದ್ದು ಒಂದು.
ಮತ್ತೊಬ್ಬರು ಹೇಳಿದ್ರಲ್ಲ ನೀವು ಆಗ ಮೂವತ್ತು ರೂಪಾಯಿ ಕೊಟ್ಟು ಮದ್ದು ತಂದು ಹಾಕಿ ಅಂತ ಹೇಳಿದವರು ಶೇನು ಶೆಟ್ಟರು.
ಪರೋಕ್ಷವಾಗಿ ನನ್ನ ಮೇಲೆ ಅವರದ್ದು ಗಾಢ. ನಮ್ಮ ಸಮುದಾಯದವರು ನನಗೆ ಅಂತ ಮೋರಲ್ಲು ಹೆಚ್ಚು ಸಪೋರ್ಟ್ ಕೊಡಲಿಲ್ಲ. ಹೋಟೆಲ್ನ ಕಾರಂತರು ಒಬ್ಬರನ್ನು ಬಿಟ್ಟರೆ ಬೇರೆ ಯಾರು ಅಂಥದ್ದು ದೊಡ್ಡ ನೈತಿಕ ಬೆಂಬಲ ಕೊಡಲಿಲ್ಲ. ನನ್ನ ಮಾವಂದೆಲ್ಲ ಬಿಡಿ, ಅದು ನಮ್ಮ ಸಂಬಂಧದೊಳಗೆ ಮೂರನೆಯವರಾಗಿ. ಆದ್ದರಿಂದ ಆ ಕಾರಂತರನ್ನು ನಾನು ಮರೆಯಲಿಲ್ಲ. ಅದನ್ನು ನನ್ನ ಕಥೆಗಳಲ್ಲಿ ಬೇರೆ ರೀತಿಯಲ್ಲಿ ಅವರ ಔದಾರ್ಯವನ್ನು ಮೇಲಿಸಲಿಕ್ಕೆ ಮಾಡಿದ್ದೇನೆ.
ಹಾಂ, ಅಲ್ಲ, ಅದಕ್ಕಿಂತ ನನ್ನ ಪ್ರಶ್ನೆ, ನಿಮಗೆ ಆ ಸಮುದಾಯದ ಹೊಕ್ಕು ಬಳಕೆ ಇದೆಯಾ?
ಇನ್ನು ಹ್ಞೂ ಅಲ್ಲ, ಹೊಕ್ಕು ಬಳಕೆ ತುಂಬ ಉಂಟು, ತುಂಬ ಉಂಟು.
ಅಂದರೆ ಪ್ರಾರಂಭದಿಂದ ಬಾಲ್ಯದಿಂದಲೂ ನಿಮಗೆ ತುಂಬ ಚೆನ್ನಾಗಿ ಗೊತ್ತು, ನಿಮಗೆ ಚೆನ್ನಾಗಿ ಗೊತ್ತಿದೆ.
ಪ್ರಾ ಬಾಲ್ಯದಿಂದ ಇಲ್ಲ, ಕಾಂತಾವರದಲ್ಲೇ ಬಂದದ್ದು, ಚೆನ್ನಾಗಿ ಬಂತು, ಅವರ ಹೊಕ್ಕು ಬಳಕೆ ಬಂತು. ಮತ್ತು ಆ ಕಾದಂಬರಿ ಬರೆಯುವಾಗ ನಾನು ಅದಕ್ಕೆ ಕೆಲವರ ಗ್ರಂಥಗಳ ಋಣವನ್ನು ನಾನು ನೆನೆಸಬೇಕು. ಇಂದಿರಾ ಹೆಗ್ಗಡೆಯವರು ಸಮಾಜವು ಬಂಟರು ಒಂದು ಸಮಾಜವು ಸಾಂಸ್ಕೃತಿಕ ಅಧ್ಯಯನ ಅಂತ ಒಂದು ಪುಸ್ತಕ ತಂದರು. ಅದು ಅವರ ಕಲ್ಚರ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪಿ ಎಚ್ ಡಿ ಪ್ರಬಂಧ ಆಗಿ ಉಂಟು. ಅದು ಒಳ್ಳೆಯ ಪುಸ್ತಕವೇ. ಅದನ್ನು ಆ ಕಾಲದ ಉದಯವಾಣಿಯಲ್ಲಿ ನಿಮಗೆ ಗೊತ್ತಿರ್ಬೋದು, ಅದು ಈ ಸೈಜಿನ ಇವತ್ತಿನ ಉದಯ ದೊಡ್ಡ ಸೈಜಿನಲ್ಲಿ ಬರ್ತಿತ್ತು. ಮಧ್ಯದಲ್ಲಿ ಒಮ್ಮೆ ಸೈಜ್ ಸಣ್ಣದಾಯಿತು. ಎರಡು ವಾರದ ಎರಡು ಆದಿತ್ಯವಾರ ಅದರ ವಿಮರ್ಶೆ ಬಂತು. ಯಾರು ಬರೆದದು ಅಂತ ನೆನಪು ಬರೋದಿಲ್ಲ, ವಿಜಯ ಸುಬ್ಬರಾಜ ಏನೋ. ಅದನ್ನು ಓದಿದಾಗ ಆ ಪುಸ್ತಕವನ್ನು ತರಿಸಬೇಕಂತಾಯಿತು. ಓದಿದಾಗ ಅದು ನನಗೆ ಬಹಳ ಪ್ರಭಾವ ಬೀರಿತು. ಒಂದು ಸಮುದಾಯ ಇಷ್ಟು ಶ್ರೀಮಂತ ಸಂಸ್ಕೃತಿಯಿಂದ ಉಂಟಾ ಅಂತ, ಅದು ಉಂಟಾ ಇಲ್ಲವಾ. ಆ ನಂತರ ನನ್ನ ಒಡನಾಟದಲ್ಲಿದ್ದ ಬಂಟರನ್ನೆಲ್ಲ ಕೇಳಿದೆ, ಅದು ಹೇಗೆ ಇದು ಹೇಗೆ, ತೌಲನಿಕವಾಗಿ ನೋಡಿದೆ ನಾನು. ಆ ಪುಸ್ತಕದಲ್ಲಿದ್ದದ್ದು ಸುಳ್ಳ ಅಥವಾ ಇಲ್ಲಿ ಇರುವುದು ಸರಿಯಾ? ಸಾಮಾನ್ಯ ಹತ್ತಿರ ಹತ್ತಿರ ಇತ್ತು. ಇದ್ದಕ್ಕಿದ್ದ ಹಾಗೆ ನನಗೆ ಒಂದು ಕತೆ ಫ್ಲ್ಯಾಶ್ ಆಗಲಿಕ್ಕೆ ಹತ್ತಿತ್ತು.
ಹ್ಞೂ
ಒಂದು ಐದು ತಲೆಮಾರಿನ ಕಥೆಯನ್ನು ಯಾಕೆ ಬರೀಬಾರ್ದು ಅಂತ. ಆಗ ಮತ್ತೆ ನಾನು ಕಾರಂತರಿಂದ ಪರೋಕ್ಷವಾಗಿ ಪ್ರಭಾವ, ಕಾರಂತರ ಕಾದಂಬರಿಗಳನ್ನು ಅಧ್ಯಯನ ದೃಷ್ಟಿಯಿಂದ ಓದಿದ್ದೇ ಅಲ್ಲ, ಎಲ್ಲ ಕಾದಂಬರಿಗಳನ್ನು ಓದಿದಾಗ ಓದ್ತಿದ್ದೆ.
ಹ್ಞೂ
ಮತ್ತು ನೀವು ಹೇಳಿದಾಗ ನಿರಾಳತೆ ಬಂದಿತ್ತು ನನಗೆ, ಅದು ಬರೀಲೇಬೇಕು ಅಥವಾ ಆಗ ಮೊದಲು ಡ್ಯೂಟಿ ಮಾಡಲೇಬೇಕು ಅಂತಿತ್ತು. ಎರಡು ಸಾವಿರದ ಎರಡರಲ್ಲಿ ನಾನು ನೀವು ತೊಂದರೆ ಇಲ್ಲ ಅಂತ ಕಂಡಿತ್ತು.
ಇದು ಎಷ್ಟು ದೀರ್ಘ ಆದರೂ ತೊಂದರೆ ಇಲ್ಲ ಅಂತ.
ಬರೀತಾ ಬರೀತಾ ಹೋದೆ. ಮತ್ತು ನನಗೆ ಹಿಂದಿನ ನೆನಪುಗಳುಂಟು. ಇದನ್ನು ನನ್ನ ಒಬ್ಬ ಲೇಖಕನ ಹಿನ್ನೆಲೆ ಗೊತ್ತಿಲ್ಲದೆ ಒಂದು ಸಮಾಜದ ದೌಷ್ಟ್ಯವನ್ನು, ನೀವು ಹೇಳಿದಾಗ ದೌಷ್ಟ್ಯವ ಧಾರ್ಷ್ಟ್ಯವನ್ನು ನಾವು ಅದನ್ನು ಯಥಾವತ್ತಾಗಿ ಚಿತ್ರಿಸಲಿಕ್ಕೆ ಹೋದರೆ ನಾಳೆ ಪ್ರತಿಭಟನೆ ಬಂದರೆ ಏನು ಮಾಡೋದು?
ಹ್ಞೂ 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 ಹ್ಞೂ
ಮತ್ತು ಬಹಳ ಪ್ರಬಲವಾದ ಸಮುದಾಯ ಅವರು, ಅಗತ್ಯವೂ ಅಲ್ಲ.
ಅಲ್ಲ, ಮತ್ತು ತೀರಾ ಅಗತ್ಯ ಅಲ್ಲ ಅದು. ಹಾಂ, ಈಗ ನೀವೇ ಅದಕ್ಕೆ ಉತ್ತರ ನಿಮ್ಮ ಮಾತಿನಲ್ಲೇ ಬಂತು.
ಇನ್ನೊಂದು ವಿಶುಕುಮಾರ್ ಹಾಂ
ಏನಂತಂದರೆ ಸಾಂಸ್ಕೃತಿಕವಾಗಿ ಒಂದು ಮುಖಂಡತ್ವವನ್ನು ವಹಿಸಿದಂಥ ಒಂದು ಸಮುದಾಯ ಸಮುದಾಯ ನಿಮ್ಮ ಕಾದಂಬರಿಯಲ್ಲಿಯೂ ಕೂಡ ಆ ಗುತ್ತುಗಳನ್ನು ಕಟ್ಟಿ, ಹಾಂ, ಹಾಗಾಗಿ ಆ ದೃಷ್ಟಿಕೋನದಿಂದ ನೋಡೋದೇ ಸರಿಯಾದದ್ದು ಕೂಡ.
ಸಮುದಾಯ, ಅದು ಸಮುದಾಯ ಗುತ್ತುಗಳು ಕಟ್ಟಲಿಕ್ಕೆ ನೋಡಿ ಯಾವುದು ಈಗ ಒಂದು
ನಂದೇನು ಆಕ್ಷೇಪಣೆ ಇಲ್ಲ, ನಾನಂದರೆ ಬೇರೆ ವಿಮರ್ಶಕರ ಆಕ್ಷೇಪಣೆ ನಿಮಗೆ ತಿಳಿಸಿದೆ ಅಷ್ಟೆ.
ಈಗ ಯಾ ಈಗ ಅಲ್ಲ ನಿಮ್ಮ ಅಲ್ಲ ಅಲ್ಲ ಅವರು ಹೇಳಿದ್ದು ಸರಿಯೇ, ನಾನು ನಿರಾಕರಿಸುವುದಿಲ್ಲ ಆಕ್ಷೇಪಗಳು.
ಹ್ಞೂ,
ಈಗ ಉದಾಹರಣೆಗೆ ಹೇಳ್ತೇನೆ, ಅಲ್ಲಿದ್ದ ಒಂದು ಗುತ್ತಿನ ಚಿತ್ರವನ್ನು ನೀವು ಬ್ರಾಹ್ಮಣ ಸಂಸ್ಕೃತಿಯಲ್ಲಿ ತರಲಿಕ್ಕೆ ಸಾಧ್ಯ ಉಂಟಾ?
ಸಾಧ್ಯ ಇಲ್ಲ.
ಜೈನರ ಸಂಸ್ಕೃತಿ ತಂದರೆ ಬಂಟರಷ್ಟು ಜೈನರದ್ದು ಸಂಪರ್ಕ ಇಲ್ಲ.
ಯಾಕಂದರೆ ಇಡೀ ಸಮುದಾಯದ ಬದುಕನ್ನು ಅಲ್ಲಿ ಪ್ರಭಾವಿಸ್ತಾ ಇದ್ದದ್ದು ಮತ್ತು ನಿರ್ದೇಶಿಸುತ್ತಾ ಇದ್ದದ್ದು ಆ ಗುತ್ತುಗಳೇ ಆದ ಕಾರಣ ನಿಮ್ಮ ಕಾದಂಬರಿ ಸರಿಯಾಗಿ ಇದೆ ಅದು.
ಬಂಟರೇ ಗುತ್ತುಗಳೇ ಕಾದಂಬರಿ ಹಾಗೆ ಇದೆ ಒಂದು.
ಹ್ಞೂ,
ಇನ್ನೊಂದು ಏನಂತ ಹೇಳಿದರೆ, ಅಷ್ಟು ಪ್ರಭಾವ ನನ್ನ ಮೇಲೆಯೂ ಬೀರಿದರು. ಮಾರಣ್ಣ ಮಾಡ್ರು ಅಂತ ಹೇಳು ಒಂದು ಪದ್ಯವೇ ಬರೆದಿದ್ದಾರೆ.
ಹಾಂ,
ನಾನು ಮಾರಣ್ಣ ಮಾಡ್ರು ಬಿಲ್ಲಾಳು ಬಂಟ ಬಿಲ್ಲನ್ನಂದು ಎಂದು ಪ್ರಾಣಿ ಹಿಂಸೆಗೆ ಉಪಯೋಗಿಸದಂಥ ಮಾರ ಅಂತ ಬರೆದಿದ್ದೇನೆ. ಅಷ್ಟು ಚಂದವೂ ಇದ್ದರು ಅವರು.
ಹೌದೌದು. ಹ್ಞೂ ಹ್ಞೂ
ಮತ್ತು ಅವರ ಪರ್ಸನಾಲಿಟಿ ಸಮೇತ ನನಗೆ ಒಡನಾಟದಲ್ಲಿದ್ದವರೆಲ್ಲ ದೊಡ್ಡ ಆಜಾನುಭಾವ ಅಂತ ನಾವು ಹೇಳ್ತೇವೆ ಅಂಥವ್ರು ಹೃದಯವೂ ಹಾಗೆ ಇತ್ತು.
ಹ್ಞೂ ಹ್ಞೂ
ಹಾಗಾಗಿ ಅದು ಸಹಜವಾಗಿಯೇ ಬಂತು ಅಂತ ಬಂತು.
ಸಹಜವಾಗಿ ಅಂಥ ಚಿತ್ರಣಗಳು ಬಂದವು.
ಮತ್ತು ನನ್ನದು ಚಿಕ್ಕಪ್ಪ ಮತ್ತು ಇದನ್ನೊಮ್ಮೆ ಚೌಟ್ರ ಎದುರು ಹೇಳಿದ್ದೆ ನಾನು, ಚಿಕ್ಕಪ್ಪಮ್ಮ ಪುಟ್ಟತ್ತೆ, ಅಲ್ಲಿ ಅಂಬಕ್ಕೆ ಮತ್ತು ಹೆಗಡೆ ಬರ್ತಾರಲ್ಲ ಅದರ ಕಥಾನಾಯಕ ಯಾರದ, ಅವರು ನನ್ನ ಚಿಕ್ಕಪ್ಪ ಮತ್ತು ಪುಟ್ಟ, ಅದು ಯಾರ್ದು ಅಂತ ಈಗ ನೆನಪು ಬರೋದಿಲ್ಲ.
ಹ್ಞೂ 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 ಸುಬ್ರಾಯ ಹೆಗಡೆ ಯಾರೋ ಯಾರೋ ಒಬ್ಬರು ಹೆಗಡೆ. ಹಾಂ,
ಇನ್ನೊಂದು ಸಮಾಜದ ಪಲ್ಲಟಗಳು ಹೇಗೆ ಆಗ್ತದೆ, ದೇವೇಂದ್ರನ ಒಡ್ಡೋಲಗ ಅಂತ ಯಕ್ಷಗಾನ ಬಯಲಾಟಕ್ಕೆ ಬರುವ ನಮ್ಮ ಜಾನಪದ, ದೇವೇಂದ್ರನ ಒಡ್ಡೋಲಗಿಲ್ಲದೆ ನಮ್ಮ ಪುರಾಣದ ಪ್ರಸಂಗಗಳು ಯಾವುದಾದ್ರು ಒಂದು ಪ್ರಸಂಗ ದೇವೇಂದ್ರ ಒಮ್ಮೆ ಬಂದು ಒಂದು ದೀಂಗಣ ಹಾಕಿ ಒಂದು ಏನೋ ಅರ್ಥ ಹೇಳಿ ಅವನಿಗೆ ಕಷ್ಟ ಬಂದು ಮತ್ತೆ ನಿಮ್ಮ ದೂರು ಕೊಟ್ಟು ಅದೆಲ್ಲ ಕತೆ ಉಂಟು. ಹಾಗೆ ನಮ್ಮಲ್ಲಿ ಒಂದು ಗುತ್ತಿನ ಇದು ಇಲ್ಲದೆ ಅದಕ್ಕೆ ಗತ್ತು ಬರಬೇಕಾಗಿದ್ದರೆ, ಗತ್ತು ಹೇಳ್ತೇವೆ ನಾವು ತುಳುವಿನಲ್ಲಿ, ಆ ಗತ್ತು ಬರಬೇಕಾದರೆ ಇಂಥ ಒಂದು ಟಿ ವಿಯ ಪಾತ್ರಗಳು ಬೇಕು, ರಾಜಮರ್ಜಿ ಹೇಳ್ತಾರೆ.
ಹೌದು. ಹ್ಞೂ
ಅಂಥದ್ದೊಂದು ಕ್ಲಾಸಿಕಲ್ ನಾವೆಲ್ ಬರಿಬೇಕು ಅಂತ ಅನಿಸಿತು. ಬರದೆ ಅಂತ ಅಹಂಕಾರದಿಂದ ಹೇಳಿ ಹೆಮ್ಮೆಯಿಂದಲೂ ಹೇಳೋದಲ್ಲ, ಅದರಷ್ಟಕ್ಕೆ ಬರೆಸಿಕೊಂಡು ಹೋಯಿತು.
ಹ್ಞೂ
ಮತ್ತು ನಿಮ್ಮಂಥವರೆಲ್ಲ ಅದನ್ನು ಮೆಚ್ಚಿದ್ರಿ, ಅದಕ್ಕೆ ಒಳ್ಳೆಯ ಗೌರವ ಬಂತು. ದೊಡ್ಡ ನಿರೀಕ್ಷೆ ಇತ್ತು ನನಗೆ ಅದು ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಬರುವ, ಅದು ಬೇರೆ ಬೇರೆ ಬರಲಿ, ಈಗಲೂ ಹೇಳುವವರಿದ್ದಾರೆ, ಅದು ಬರಲಿಲ್ಲ ಅಂತ ನನಗೇನು ಬೇಸರ ಇಲ್ಲ.
ಬರಬೇಕಿತ್ತು ಅದಕ್ಕೆ. ಅಲ್ಲ, ಮುಖಾಂತರಕ್ಕೂ ಬರ್ಬೋದಿತ್ತು ಅಥವಾ ನಿಮ್ಮ ಇತರ ಕೃತಿಗಳಿಗೂ ಬರ್ಬೋದಿತ್ತು ಬಿಡಿ, ಇರಲಿ.
ಅದು ಅದೆಲ್ಲ ಬಿಡಿ, ಅದು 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 ಎರಡು ಬರ್ಬೋದಿತ್ತು. ಅದು ಸಾಹಿತ್ಯ ರಾಜಕೀಯ ಬೇರೆ, ಅದನ್ನಿಟ್ಟು ಮಾತಾಡೋದು ಆಗಿದೆ.
ಹಾಂ, ಈಗ ಆತ್ಮಚರಿತ್ರೆಗಳಿಗೂ ಬರುವ ಕಾಲ ಆದ ಕಾರಣ ಆದ್ದರಿಂದ ಬಯಲ ಬೆಟ್ಟಕ್ಕೂ ಬರ್ಬೋದಿತ್ತು, ಅದು ಇರಲಿ.
ಆತ್ಮಚರಿತ್ರೆ ಎಲ್ಲ ಪ್ರಬಂಧ ಸಹ ಅದು ಯಾವುದಕ್ಕೂ ಬರ್ಬೋದಿತ್ತು ಅದೆಲ್ಲ. ಹ್ಞೂ
ಈಗ ನಾನು ಆ ಉಲ್ಲಂಘನೆಯ ಬಗ್ಗೆ ನಾನು ಮತ್ತೆ ಒಂದು ಪ್ರಶ್ನೆ ಕೇಳಬೇಕು.
ಹ್ಞೂ ಹ್ಞೂ
ಈಗ ಅದರಲ್ಲಿ ನಮ್ಮ ಈ ಕರಾವಳಿ ಜಿಲ್ಲೆಗಳಲ್ಲಿ ಆದ ಭೌತಿಕ ಅಥವಾ ಆಧುನಿಕತೆಯ ಪ್ರವೇಶ ಏನಿದೆ, ಈಗ ರೈಲು ಬರುವುದು, ಇಂಥದ್ದೆಲ್ಲ ನೀವು ಚಿತ್ರಣ ಮಾಡಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಇದು ನೀವು ಸ್ವಂತವಾಗಿ ಕಂಡು ತಿಳಿದಂಥ ವಿಚಾರಗಳ ಅಥವಾ ನೀವು ಬೇರೆ ಬೇರೆ
ಇಲ್ಲ ಇಲ್ಲ, ನಾನು ಸ್ವಂತವಾಗಿ ಕಂಡುಕೊಳ್ಳುವಷ್ಟು ಅಭ್ಯಾಸ ನಡೆಸಿ ದೊಡ್ಡವನೂ ಅಲ್ಲ, ಅಭ್ಯಾಸ ನಡೆಸಿಲ್ಲ.
ದೊಡ್ಡವರಾಗಿರಲಿಲ್ಲ? ಹ್ಞೂ, ಅದು ನಿಮ್ಮ ಕಾಲಕ್ಕಿಂತಲೂ ಹಿಂದಿನದ್ದು ಕೆಲವು
ಕೆಲ ಹಿಂದಿನದ್ದು ಕೆಲವು ನಾನು ನಮ್ಮ ಹಿರಿಯರ ಹತ್ರ ಕೇಳಿದ್ದೇನೆ.
ಕೇಳಿದ್ದು. ಹಾಂ,
ಈಗ ಕೆಲವು ಪತ್ರಿಕೆಗಳಲ್ಲಿ ವರದಿ ಬಂದಿತ್ತು,
ಅದೊಂದು ಪದವು ಅಂತ ನೀವು ಚಿತ್ರಣ ಮಾಡ್ತೀರಿ ನವಿಲುಗುಡ್ಡೆ.
ನವಿಲ ನವಿಲುಗುಡ್ಡೆ, ಅದೆಲ್ಲ ಕಾಲ್ಪನಿಕ ಕಾಲ್ಪ ನೋಡಿ ಅಲ್ಲ ಇದೆ ಇದೆ.
ಅಲ್ಲಿ ಒಂದು ಚ ಕಾಲ್ಪನಿಕ ಅಂತ ಅಂಥ ಗುಡ್ಡೆಗಳು ಇದೆಯಾ ನಿಮ್ಮ ಕಡೆ ಎಲ್ಲ?
ನಿಮಗೆ ಆಶ್ಚರ್ಯ ಅಂದರೆ ಅದರಲ್ಲಿ ಅದು ಎಂಥದ್ದು ಆ ಊರಿನ ಹೆಸರು ನೋಡಿ ಈಗ ಮರೀಲಿಕ್ಕೆ ಶುರುವಾಯಿತು.
ಹ್ಞೂ ಒಂಬತ್ತು ಕೆರೆ ಅಂತ.
ಆ ಒಂಬತ್ತು ಕೆರೆ, ಒಂಬತ್ತು ಕೆರೆ ಅಂತ ಒಂದು ಊರು ಉಂಟಂತಲೇ ನನಗೆ ಗೊತ್ತಿದ್ದಿಲ್ಲ.
ಒಂಬತ್ತು ಕೆರೆ ಅಂತ ಒಂದು ಊರು ಉಂಟು ಆ್ಯಕ್ಚುಲಿ ಅಲ್ಲ, ಒಂಬತ್ತು ಕೆರೆ ಅಂತ ಒಂದು ಊರು ಉಂಟಲ್ಲ, ಹಾಂ, ಗೊತ್ತಿರಲಿಲ್ವ ನಿಮಗೆ?
ಉಂಟು ಅಂತ ಉಂಟು ಅಲ್ಲ, ಅದನ್ನು ಉಂಟು, ಉಳ್ಳಲ್ಲಿ ಹತ್ತಿರ ಉಂಟು, ನನಗೆ ಗೊತ್ತಿದ್ದಿಲ್ಲ. ಒಂಬತ್ತು ಕೆರೆ ಇಲ್ಲಪ್ಪ, ನೀವು ಈಗ ನಾಟಕೀಯವಾಗಿ ಹೇಳ್ಬೋದು ಅಂತ.
ಓಹೋ.
ಒಂಬತ್ತು ಕೆರೆಯಲ್ಲಿ ಹುಟ್ಟಿ ಬೆಳೆದು ಬೊಂಬಾಯಲ್ಲಿ ಒಬ್ಬರು ಪತ್ರಕರ್ತರಾಗಿದ್ದವರು ನನ್ನ ಸ್ನೇಹಿತರಿದ್ದಾರೆ.
ಹ್ಞೂ ಹ್ಞೂ
ಅವರ ಪ್ರೇರಣೆಯಿಂದ ಉಪ್ಪು ಅಂತ ಒಂದು ಕಾದಂಬರಿ, ಅವರು ಜರ್ನಲಿಸ್ಟ್ ಆಗಿದ್ದಾರೆ, ಅವರ ತಂದೆ ವಸಂತರಾವ್ ಅಂತ ಅವರ ಹೆಸರು, ಬೊಂಬಾಯಲ್ಲಿದ್ದವರು, ಒಳ್ಳೆ ಪತ್ರಕರ್ತರು ಅವರ ತಂದೆ.
ಹ್ಞೂ ಹ್ಞೂ
ಅವರು ನನಗೊಂದು ಅವರ ಅಪ್ಪನ ಕತೆ ಹೇಳಿ ನಾನು ಉಪ್ಪು ಅಂತ ಒಂದು ಕಾದಂಬರಿ ಬರೆದೆ. ಅವರು ಒಂಬತ್ತು ಕೆರೆಯವರು. ಒಂಬತ್ತು ಕೆರೆ ಉಂಟು ಅಂತ ಹೇಳಲೇ ಇಲ್ಲ, ಆದರೆ ಮಾತಿನಲ್ಲಿ ಎಲ್ಲೋ ಒಂಬತ್ತು ಕೆರೆ ಅಂತ ಬಂದೆ. ನನಗದು ಇಷ್ಟ ಆಯಿತು, ಅಲ್ಲಿ ಒಂಬತ್ತು ಕೆರೆ ಉಂಟು ಅಂತ ಹೇಳಿ ಅದನ್ನು ಮಾಡಿ ನವಿಲುಗುಡ್ಡೆ ಗುಡ್ಡೆ ಎಲ್ಲ ಕಾಲ್ಪನಿಕ.
ಹ್ಞೂ
ಅಂದ್ರೆ ನಂತರ ಆ ಕಾದಂಬರಿಯನ್ನು ಓದಲಿಕ್ಕೆ ಕೊಟ್ಟೆ.
ಹ್ಞೂ
ಅವರು ಹೇಳಿದ್ರು, ಮರ್ರೆ ಒಂಬತ್ತು ಕೆರೆ ನಮ್ಮ ಊರು, ಇದು ನಾನು ಹುಟ್ಟಿದವರು, ನೀವು ಆಗ್ಬೋದು ಮಾಡಿದ್ದು, ಅಲ್ಲಿ ಗುಡ್ಡ ಉಂಟಾ ಇಲ್ವೋ ಗೊತ್ತಿಲ್ಲ.
ಓಹೋ.
ಆನಂತರ ಒಂಬತ್ತು ಕೆರೆ ಎಲ್ಲಿ ಉಂಟು ಅಂತ ನೋಡಲಿಕ್ಕೆ ಹೋಗಲೂ ಇಲ್ಲ ನಾನು.
ಹಾಂ ಹಾಂ.
ಈಗಲೂ ಅದು ಉಳ್ಳಲ್ಲಿ ಹತ್ರ ಉಂಟು ಅಂತ ಕಾಲ್ಪನಿಕ ಅಷ್ಟೇ ಹೊರತು ನಾನು ಹೋಗಲೇ ಇಲ್ಲ. ಮತ್ತು ಅದರಲ್ಲಿ ಸೀತಾಪುರ ಇಂಥದ್ದು ತರಲಿಕ್ಕೆ ಹೋಗಲಿಲ್ಲ ನಾನು.
ಹ್ಞೂ ಹ್ಞೂ
ಒಂಬತ್ತು ಕೆರೆ ಅಂತಲೇ ಮಾಡಿದೆ. ಆಯ್ತೆ. ಮುಖಾಂತರದಲ್ಲಿ ಪುನಃ ಸೀತಾಪುರ ಅಂತಂದೆ. ಈ ಸೀತಾಪುರ ಎಂಬುದು ಒಮ್ಮೆ ಅದು ನಮ್ಮ ಕಾಸರಗೋಡಿಗೆ ಹೋಗ್ತದೆ, ಒಮ್ಮೆ ಕಾರ್ಕಳಕ್ಕೂ ಬರ್ತದೆ, ಇನ್ನು ಕುಂದಾಪುರಕ್ಕೂ ಹೋಗ್ತದೆ.
ಒಂದು ಕಾಲ್ಪನಿಕ ಊರದು.
ಕಾಲ್ಪನಿಕ ಊರದು ಹಾಗೆ.
ಹ್ಞೂ ಅದಕ್ಕೆ ನಿರ್ದಿಷ್ಟವಾದ ಭೌಗೋಳಿಕ ಚಹರೆಗಳು ಏನಿಲ್ಲ.
ಇಲ್ಲ ಇಲ್ಲ ಚೌಕಟ್ಟು ಇಲ್ಲ, ಈ ಚಹರೆಗಳು ಏನೂ ಇಲ್ಲ.
ಒಂದು ಸರ್ತಿ ಅಲ್ಲಿ ಒಂದು ಹೋಟೆಲ್ ಇರ್ಬೋದು, ಇನ್ನೊಂದು ಸರ್ತಿ ಎರಡು ಇರ್ಬೋದು ಇರ್ಬೋದು.
ಇನ್ನೊಂದು ಸರಿ ಎರಡು ಹೋಟೆಲು ಆಗ್ಬೋದು.
ಹಾಗಾಗಿ ಅದಕ್ಕೆ ಮಾಲ್ಗುಡಿಯ ಹಾಗೆ ನಿರ್ದಿಷ್ಟವಾದ ಒಂದು ಭೌಗೋಳಿಕ ಚಹರೆಗಳೇನೇ ಒಂದು ಕಾಲ್ಪನಿಕ ಹೆಸರು ಅಷ್ಟೇ.
ಅದು ಅದು ಮಾ ಮಾ ಅದು ಇಲ್ಲ ಇಲ್ಲ ಇಲ್ಲ, ಬೇಕಾದಾಗೆ ಅದನ್ನು ಬದಲಾಯಿಸ್ಬೋದು, ಹೆಸರಷ್ಟೇ ಹಾಗೆ.
ಇದು ಭಾಳ ವಿಶೇಷವಾಗಿದೆ ಈ ರೀತಿ.
ಹೌದು, ಹ್ಞೂ
ಯಾಕೆಂದರೆ ಹೆಚ್ಚಿನ ಲೇಖಕರಿಗೆ ಅವರು ಒಂದು ಕಾಲ್ಪನಿಕವಾದ ಒಂದು ಊರನ್ನು ಮಾಡಿಕೊಂಡ್ರೆ ಅದಕ್ಕೆ ನಿರ್ದಿಷ್ಟವಾದ ಭೌಗೋಳಿಕ ಚಹರೆಗಳು ಕೂಡ ಇರ್ತವೆ.
ಹೌದು.
ಈಗ ಮಾಲ್ಗುಡಿ ಡೇಸಲ್ಲಿ ಮಾಲ್ಗುಡಿಗೆ ಒಂದಿದೆ ನೋಡಿ,
ಇದು ಮಾಲ್ಗುಡಿ ಡೇಸು ಅಥವಾ ನಮ್ಮ ವ್ಯಾಸರದ್ದು ದುರ್ಗಾಪುರ ಏನೋ ಉಂಟು ನಮ್ಮ ಇಲ್ಲ ಇಲ್ಲ ಚಹರೆಗಳಿಲ್ಲ, ಬೇಕಾದಾಗ ಮಾಡಿಕೊಳ್ತೇನೆ.
ಹ್ಞೂ ಎಲ್ಲದಕ್ಕೂ ಒಂದು ಇರು. ದುರ್ಗಾಪುರಕ್ಕೆ ಬಹುಶಃ ಇಲ್ಲ ಈ ರೀತಿ ಚಹರೆಗಳಿಲ್ಲ ನಿಮ್ಮ ನಿಮ್ಮ ಥರ.
ಆ ನಂತರದ ಈಗ ಕಾದಂಬರಿ ನಂದು ಭಾರತ ಕಥಾ ಅಂತ ಬಂದಿದೆ, ಅದರಲ್ಲಿಯೂ ಸೀತಾಪುರ ಬರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ಅದಕ್ಕೆಲ್ಲ ನಿರ್ದಿಷ್ಟವಾದ ಚಹರೆಗಳಿಲ್ಲ, ಭೌಗೋಳಿಕ.
ಈಗ ಮುಖಾಂತರಕ್ಕೆ ಬಂದರೆ, ಮುಖಾಂತರ ಅದರಲ್ಲಿ ಬ್ರಾಹ್ಮಣ ಸಮುದಾಯ ಕೇಂದ್ರದಲ್ಲಿದೆ.
ಹಾಂ ಹ್ಞೂ ಹ್ಞೂ
ಈಗ ನಿಮ್ಮ ಉಲ್ಲಂಘನೆಯಲ್ಲಿ ಬಂಟ ಸಮುದಾಯ ಹೇಗೆ ಕೇಂದ್ರದಲ್ಲಿದೆಯೋ, ಮುಖಾಂತರದಲ್ಲಿ ಬ್ರಾಹ್ಮಣ ಸಮುದಾಯವನ್ನು ಕೇಂದ್ರಕ್ಕೆ ತಂದಿದ್ದೀರಿ ನೀವು.
ಹ್ಞೂ
ಅಂದರೆ ಇಲ್ಲಿ ಸ್ವಾತಂತ್ರ್ಯ ಹೋರಾಟವು ಭಾಳ ಮುಖ್ಯವಾಗಿ ಬರ್ತದೆ ಅದು.
ಹ್ಞೂ
ಅಂದರೆ ಈ ಕಾದಂಬರಿಯನ್ನು ಬರೆಯುವ ಪ್ರೇರಣೆ ಏನಾಗಿತ್ತು ಅಂದರೆ, ಒಂದು ಸ್ವಾತಂತ್ರ್ಯ ಹೋರಾಟದ ಚಿತ್ರಣವನ್ನು ಮಾಡಬೇಕು ಅನ್ನುವುದಾ, ಅಥವಾ ಒಂದು ಬ್ರಾಹ್ಮಣ ಸಮುದಾಯದ ಒಂದು ಸಾಂಸ್ಕೃತಿಕವಾದ ಒಂದು ಬದುಕನ್ನು ಕಟ್ಟಿಕೊಡಬೇಕು ಅನ್ನುವುದಾ? ಇದೆರಡರಲ್ಲಿ ಯಾವುದು ನಿಮ್ಮ ಮುಖ್ಯವಾದ ಆಶಯವಾಗಿತ್ತು?
ಎರಡೂ ಸಹ ಇತ್ತು. ಒಂದು ಬ್ರಾಹ್ಮಣ ಸಮುದಾಯದ, ಈಗ ನಾನು ಹವ್ಯಕ ಸಮುದಾಯದಿಂದ ಬಂದವ, ನಮ್ಮ ಸಮುದಾಯದ ಸಂಪ್ರದಾಯಗಳು, ನಾನೀಗ ನನ್ನ ಸಮುದಾಯವನ್ನು ಇಟ್ಟುಕೊಂಡು ಹೋದರೆ ಉಲ್ಲಂಘನೆಯಲ್ಲಿ ಬಂಟರ ಮದುವೆ ಗಿದುವೆ ಮುಂಜಿ ಯಾವುದು ಸೂಕ್ಷ್ಮಗಳುಂಟು ಅದು ಎಲ್ಲವನ್ನು ಚಿತ್ರಿಸಿದ್ದೇನೆ. ಇದಕ್ಕೆ ನಾನು ಕೆಲವು ವಿಚಾರಗಳನ್ನು ಸಂಗ್ರಹಿಸಲಿಕ್ಕೆ ಹೋದುವಾಗ ಬ್ರಾಹ್ಮಣರ ನಮ್ಮ ಸಮುದಾಯದವರು ಮದುವೆ ಗಿದುವೆ ಎಲ್ಲ ಭಾರಿ ಚಂದ ಮಾಡಿಸ್ತಾರೆ, ಆದರೆ ಲಿಖಿತವಾಗಿ ಕೊಡಿ, ನಾನು ಕಾದಂಬರಿಯಲ್ಲಿ ದಾಖಲಿಸಬೇಕು ಅಂತ ಹೇಳಿ ಬಂಟ್ ಉಲ್ಲಂಘನೆಯಲ್ಲಿ ಬಂದಿದೆ ಅದು.
ಇದರಲ್ಲಿ ಹೇಳಿದರೆ ಯಾರಿಗೂ ಬರೀಲಿಕ್ಕೆ ಬರೋದಿಲ್ಲ, ಹೇಳಲಿಕ್ಕೆ ಬರೋದಿಲ್ಲ. ಅಂದರೆ ನಮ್ಮ ಪರಂಪರೆ, ನಮ್ಮ ಸಂಪ್ರದಾಯಗಳೆಲ್ಲ ಹೇಗೆ ಗಾಳಿಯಲ್ಲಿ ಹೋಗ್ತದೆ. ಮೊದಲು ಒಂದು ಮದುವೆಗೆ ಹೋದರೆ ಅದರೆಲ್ಲ ನೋಡಿ ಆ ಚಿತ್ರಣ ಹುಟ್ಟುತ್ತದೆ ನೋಡಿ. ಮದುವೆಗೆ ಹೋದರೆ ಮದುವೆಯನ್ನು ಎಲ್ಲ ಅಬ್ಸರ್ವ್ ಮಾಡಿ ಹೆಚ್ಚು ಹರಟೆ ಹೊಡೆಯದೆ ಅದನ್ನು ಒಂದು ಸಂಪ್ರದಾಯವಾದರೂ ಅದರಲ್ಲಿ ಏನೋ ಒಂದು ಆಧ್ಯಾತ್ಮಿಕವೋ ಇನ್ನೊಂದು ಏನೋ ಉಂಟು ಅಂತ ಹೇಳುವ, ಅದನ್ನು ಬರೇ ಸಂಪ್ರದಾಯ ಅಂತ ನೋಡಲಿಲ್ಲ, ಅಧ್ಯಾತ್ಮವೂ ಉಂಟು ಅಂತ ಹೇಳೋದು. ಸಪ್ತಪದಿಯೆಲ್ಲ ಅದಕ್ಕೊಂದು ಅಧ್ಯಾತ್ಮ ಕಲ್ಪನೆ ಉಂಟಲ್ಲ, ಆ ರೀತಿ ನೋಡ್ತಿದ್ರು. ಈಗ ಏನೂ ಇಲ್ಲ, ಎಲ್ಲ ಮೆಟೀರಿಯಲಿಸ್ಟ್ ಆಗಿದೆ ಮದುವೆ, ಮತ್ತು ಯಾವುದೂ ಬೇಡ ಅಂತ ಹೇಳಿ ಆಗಿದೆ. ಹಾಗಾಗಿ ಆ ನಮ್ಮ ದಾಖಲೀಕರಣ ಒಂದು ಒಳಿಲಿ ಅಂತ ಹೇಳಿ ನಾನು ಒಂದು ಮಾಡೋದು. ಯಾಕಂದರೆ ಅದು ದೊಡ್ಡದು ಅಂತಲ್ಲ, ಯಾವುದು ಈ ಜಗತ್ತಿನಲ್ಲಿ ದೊಡ್ಡದೂ ಇಲ್ಲ, ಯಾವ ದೊಡ್ಡ ಜಗತ್ತಿನಲ್ಲಿ ಸಣ್ಣದೂ ಇಲ್ಲ. ನಾವೀಗ ಭಾರತ ದೇಶದ್ದು ಆಚರಿಸಿ ಎಪ್ಪತ್ತೈದನೇ ವರ್ಷಕ್ಕೆ ಬಂದಿದ್ದೇವೆ, ಐವತ್ತನೇ ವರ್ಷಕ್ಕೆ ಬಂದಿದ್ದೇವೆ, ಎರಡು ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷಕ್ಕೆ ಭಾಳ ಅದ್ಧೂರಿಯಲ್ಲಿ ಮಾಡಬೇಕು ಅಂತ. ಇದೆಲ್ಲ ಬೇಕೋ ಬೇಡವೋ ಅಂತ ಹೇಳಿದರೆ ಒಬ್ಬ ಬೇಕು ಹೇಳ್ಬೋದು, ಎರಡು ಜನ ಬೇಡ ಹೇಳ್ಬೋದು. ಆದರೆ ನಮ್ಮ ಪರಂಪರೆ ಹೀಗೆ ಇತ್ತು ಅಂತ ನಾನು ಸಾರ್ವಜನಿಕರಿಗೆ ತಿಳಿಬೇಕು ಅಂತಲ್ಲ, ನಿಮ್ಮಂಥ ವಿದ್ವಾಂಸರು ನಾಳೆ ನಮ್ಮ ಸಮುದಾಯದಲ್ಲಿ ಹುಟ್ಟು ಇನ್ನೊಂದು ಐವತ್ತು ವರ್ಷದ ಮೇಲೆ ನಮ್ಮ ಹವ್ಯಕ ಸಮುದಾಯದಲ್ಲಿ ಇದೆಲ್ಲ ಇತ್ತ ಅಂತ ಕ್ವಶನ್ ಮಾಡಿದರೆ ಮಾಹಿತಿ ಬೇಕಲ್ಲ. ಅದು ಒಂದು ಕಾದಂಬರಿ. ಈಗ ಕಾರಂತರದ್ದು ನೀವು ಮರಳಿ ಮಣ್ಣಿಗೆಯ ಚಿತ್ರಣ ಇವತ್ತಿಗೆ ರೆಲೆವೆಂಟ್ ಅಲ್ಲ ಅದು ಆಯ್ತು. ಆದರೆ ಆ ಕಾಲದಲ್ಲಿ ಈ ರಾಮನಂತವರು ಇದ್ದರು, ಹೇಗೆಲ್ಲ ಕಷ್ಟಪಟ್ಟರು, ಯಾವ ರೀತಿ ಅವರು ಮರಳಿ ಬಂದರು. ಈಗ ಊರಿಗೆ ಮರಳಿ ಬಂದು ಕೂತುಕೊಳ್ಳಿಕ್ಕೆ ಇವತ್ತಿನ ದಿನದಲ್ಲಿ ಯಾರೂ ಸಿದ್ಧರಿಲ್ಲ. ಒಂದು ಬೇಕು. ನನ್ನ ಎಲ್ಲ ಕಾದಂಬರಿಗಳು ನಾನು ನೋಡುದು, ನೀವು ಹೇಳಿದಾಗೆ ಒಂದು ಬದುಕಿನನ್ನು ನೋಡುವ ದೃಷ್ಟಿಕೋನ ನಂದು ಬದಲಾಗಿದೆ ಈಗ. ಯಾಕಂದರೆ ವಯೋಸಹಜವಾದ ಇರ್ಬೋದು. ಇನ್ನೊಂದು ಏನಂತ ಹೇಳಿದರೆ ದಾಖಲೆ. ಇನ್ನು ರಾಜಕೀಯದ್ದು ಯಾಕೆಂದರೆ ನಾನು ಒಂದು ಕಾದಂಬರಿ ಓದಿದ್ದೆ, ನಿಮಗೆ ನಿಮಗೆ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಒಂದು ಐತಿಹಾಸಿಕವಾದ ಉದ್ ಈಗ ಯಾವಾಗಲೂ ಐತಿಹಾಸಿಕ ವಿಚಾರವನ್ನು ತೆಗೆದುಕೊಳ್ಳುವಾಗ ಅದರಲ್ಲಿ ಸಾಧ್ಯ ಇದ್ದಷ್ಟು ಆ ಇತಿಹಾ ಇತಿಹಾಸಕ್ಕೆ ಸಮ ಹತ್ತಿರದ ಇದನ್ನು ಬರೀ ಕಾಲ್ಪನಿಕವೇ ನೀವು ಬರೆದರೂ ಸಮೇತ ಅದು ಇತಿಹಾಸಕ್ಕೆ ಹತ್ತಿರ.
ಅಂದರೆ ಸ್ವಾತಂತ್ರ್ಯ ಹೋರಾಟ ಯಾಕೆ
ನಮ್ಮಲ್ಲಿ ಕನ್ನಡದಲ್ಲಿ ಒಂದು ಬಹಳ ಮುಖ್ಯವಾದ ಕಾದಂಬರಿ ಬಂತು, ಹೆಸರು ಹೇಳೋದಿಲ್ಲ ನಿಮಗೆ, ಅದು ನಿಮಗೂ ಗೊತ್ತುಂಟು, ನನಗೂ ಗೊತ್ತುಂಟು, ಅದರ ಬಗ್ಗೆ ತುಂಬ ಟೀಕೆಗಳು. ಈಗ ನೀವು ಈಗ ಇದರದ್ದು ಓಬಿರಾಯನ ಕಥೆಗಳಲ್ಲೆಲ್ಲ ಈಗ ನನ್ನ ಉಲ್ಲಂಘನೆ ಆಗಲಿ ಅಥವಾ ಮುಖಾಂತರವನ್ನಾಗಲಿ ಬಳಸಿಕೊಂಡ್ರಿ ನೀವು, ಯಾಕೆಂದರೆ ಅದು ಸ್ವಾತಂತ್ರ್ಯ ಹೋರಾಟದ ಸ್ವಾತಂತ್ರ್ಯ ಚಳವಳಿಯ ಒಂದು ಭಾಗವಾಗಿ ಇತ್ತು ಆ ಕಾಲದಲ್ಲಿ.
ಮುಖಾಂತರ.
ಅದನ್ನು ಚೆನ್ನಾಗಿ ದಾಖಲೆ ಮಾಡಿ, ನಂದು ಒಬ್ಬಂದೇ ಅಲ್ಲ, ತುಂಬ ಜನರದ್ದು ನೀವು ಮಾಡಿದ್ದೀರಿ. ಅದೊಂದು ಅದು ಸಹ ಒಂದು ದಾಖಲೀಕರಣ ಭಾಳ ಅಗತ್ಯ ಆಗಬೇಕಾಗಿತ್ತು.
ಹೌದು ಹೌದು
ಹಾಗಾಗಿ ನನಗೆ ಸ್ವಾತಂತ್ರ್ಯ ಹೋರಾಟದ ದಾಖಲೀಕರಣವೂ ಬೇಕಿತ್ತು. ನೋಡಿ, ಟೊಪ್ಪಿ ಶಂಭಟ್ಟನಂಥ ಪಾತ್ರ ಅದು ನನಗೆ ಮರೆತು ಹೋಗಿಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್.
ಈಗ ನಾನು ಹೊಸ ಕಾದಂಬರಿ ಬರುವಾಗಲೂ ಟೊಪ್ಪಿ ಶಂಭಟ್ಟನನ್ನು ಅಲ್ಲಿಂದ ಪುನಃ ಇಲ್ಲಿ ಕರ್ಕೊಂಡು ಬಂದೆ ನಾನು.
ಹೌದಾ? ಹಾಂ.
ಯಾಕಂದರೆ ಆ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರ ಕೊಡುಗೆ ಎಷ್ಟು ದೊಡ್ಡದಿತ್ತು ಅಂತ. ಈಗ ನನ್ನ ಕುಟುಂಬದವರು ಸ್ವಾತಂತ್ರ್ಯ ಹೋರಾಟಕ್ಕೆ ಏನೂ ಮಾಡಲಿಲ್ಲ, ಆದರೆ ನಮ್ಮ ಮನೆ ಹತ್ತಿರದ ಅನೇಕ ಕುಟುಂಬಗಳು ನೋಡಿ, ತೊಟ್ಟೆತೋಡಿ ನಾರಾಯಣ ಭಟ್ಟ ಅಂತ ಒಬ್ಬರು ಕವಿ ಇದ್ದರು, ನಿಮಗೆ ಗೊತ್ತುಂಟು.
ಹೌದು,
ಅವರು ನಮ್ಮ ಇವರದ್ದು ಭೂದಾನ ಯಜ್ಞಕ್ಕೆ, ಯಾರದ್ದು ನಮ್ಮ ಇವರು ಇದ್ದರ ವಿನೋಬಾ ಭಾವೆಯವರು ಭೂದಾನ ಯಜ್ಞಕ್ಕೆ ಎಷ್ಟೋ ಎಕರೆ ಜಮೀನನ್ನು ಕೊಟ್ಟಿದ್ದಾರೆ ಅವರು.
ವಿನೋಬಾ ಭಾವೆ ಅವರು.
ಆಗ ಹಾಗೆ ನಮ್ಮ ಸಮುದಾಯದವರು ಕೊಟ್ಟಿದ್ದಾರೆ. ಆದರೆ ತಪ್ಪು ಮಾಹಿತಿಯನ್ನೊಂದು ಕಾದಂಬರಿಯ ಮೂಲಕ ಹೇಳಿದಾಗ ಮತ್ತು ನಮ್ಮ ವಿಮರ್ಶಕ ಶ್ರೇಷ್ಠರು ಯಾರು ಅಂತ ಹೇಳೋದಿಲ್ಲ, ಅವರೆಲ್ಲ ಇದರಲ್ಲಿ ಇದ್ದದ್ದೆಲ್ಲ ಸರಿ ಅಂತ ನಮಗೆ ಬಿಟ್ಟಿದ್ದಾರಲ್ಲ.
ಹ್ಞೂ. ಹೌದು, ಸರಿ.
ಐತಿಹಾಸಿಕವಾದ ಒಂದು ತಪ್ಪು ನಡೆದಿದೆ.
ಹ್ಞೂ.
ಆಗ ಅದನ್ನು ಸರಿಪಡಿಸಲಿಕ್ಕೆ ಅದು ನಾವು ಅದನ್ನೇನು ಲೇಖನ ಬರೆಯುವುದಲ್ಲ,
ಆದರೆ ದಾಖಲೀಕರಣದ ದೃಷ್ಟಿಯಿಂದಲೂ ಕೂಡ ಒಂದು ಹಾಂ.
ದಾಖಲೀಕರಣದಿಂದ ಅಗತ್ಯ, ಅದು ಅಗತ್ಯ ಅಂತ ಖಂಡಿತ. ಸರಿಯಾ ತಪ್ಪದು ನನಗೆ ಗೊತ್ತಿಲ್ಲ.
ಅದೇ ಅದೇ ಈಗ ನಿಮ್ಮ ಮಾತಲ್ಲಿ ಬಂದದ್ದು ಈಗ ದಾಖಲೀಕರಣದ ಉದ್ದೇಶ ಅನ್ನೋದು ಒಂದು ಆನುಷಂಗಿಕವಾಗಿ, ಆದರೆ ಆಶಯವಾಗಿ ಮತ್ತು ನೀವು ಕಟ್ಟಿಕೊಟ್ಟ ಈ ಸಾಂಸ್ಕೃತಿಕ ಒಂದು ಚಹರೆಗಳೆಲ್ಲ ಇದೆಯಲ್ಲ, ಇದು ಭಾಳ ಮುಖ್ಯವಾದದ್ದು ನನಗೆ ಕಾಣ್ತದೆ.
ಅದು ಮತ್ತೆ ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಕಾಲದ ಬದುಕನ್ನು ದಾಖಲೀಕರಣದ ದೃಷ್ಟಿಯಿಂದ ಅಲ್ಲದಿದ್ದರೂ ಕೂಡ ಒಂದು ಆಶಯದ ರೀತಿಯಲ್ಲಿ, ಹೌದು, ಒಂದು ಕಾದಂಬರಿಗಳಿಗೆ ಒಂದು ನಿರ್ದಿಷ್ಟವಾದ ಒಂದು ಸ್ವರೂಪವನ್ನು ಕೊಟ್ಟು, ಅಂದರೆ ಕೇವಲ ಒಂದು ಚರಿತ್ರೆ ಹಾಗೆ ದಾಖಲೀಕರಣ ಮಾತ್ರ ಮಾಡದೆ ಯಾವ್ಯಾವುದೋ ಒಂದು ಸಮುದಾಯವನ್ನು ಕೇಂದ್ರದಲ್ಲಿ ಇಟ್ಟುಕೊಂಡು ನೀವು ಅದನ್ನು ಪರಿಶೀಲನೆ ಮಾಡಿ ಒಂದು ಕಾಲದ ಎಲ್ಲ ಆಶೋತ್ತರಗಳನ್ನು ನೀವು ಅಲ್ಲಿ ಪ್ರತಿನಿಧಿಸ್ತಾ ಬಂದಿದ್ದೀರಿ ನೀವು ನಿಮ್ಮ ದೊಡ್ಡ ಕಾದಂಬರಿಗಳಲ್ಲಿ.
ಹ್ಞೂ ಆಶಯ ಬೇಕು, ಹೌದು. ಹ್ಞೂ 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 ಹ್ಞೂ
ಆಮೇಲೆ ಇನ್ನು ಸ್ವಲ್ಪ ವರ್ಷಗಳ ನಂತರ ನೀವು ಇದ್ದು ಇಲ್ಲದ್ದು ಅಂತ ಒಂದು ಕಾದಂಬರಿಯನ್ನು ಬರೆದ್ರಿ.
ಹ್ಞೂ
ಅದನ್ನು ನೀವು ಉಡುಪಿ ಕೇಂದ್ರವಾಗಿ ನೀವು ಇಟ್ಕೊಂಡ್ರಿ.
ಹ್ಞೂ
ಇದು ಯಾಕೆ ಅಂದರೆ ಈಗ ಅಲ್ಲಿ ಉಳಿದ ಎರಡು ಕಾದಂಬರಿಗಳು ನಿಮ್ಮ ಪ್ರದೇಶ ಅಂದರೆ ಕಾಸರಗೋಡು ಅಥವಾ ಮಂಗಳೂರಿನ ದಕ್ಷಿಣ ದಿಕ್ಕಿನ ಪ್ರದೇಶದ ಸಮುದಾಯಗಳ ಒಂದು ಬದುಕಾದರೆ, ಇದು ಉಡುಪಿಯನ್ನು ನೀವು ಕೇಂದ್ರವಾಗಿ ಇಟ್ಕೊಂಡು ಯಾಕೆ ಮಾಡಿದ್ರಿ ಈ ಮೂರನೆಯ ಕಾದಂಬರಿಯನ್ನು?
ದಕ್ಷಿಣ ಭಾಗದ, ಕರೆಕ್ಟ್ ಕರೆಕ್ಟ್, ದಕ್ಷಿಣ ಕನ್ನಡದ ದಕ್ಷಿಣ ಭಾಗ. ಹ್ಞೂ ಹ್ಞೂ ಮೂರನೇ ಕಾದಂಬರಿ ಮಾಡಲಿಕ್ಕೆ ಒಂದು ಕಾರಣ ಅಂದರೆ, ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ದೇವರು ಬಹಳ ಮುಖ್ಯ.
ಹ್ಞೂ ಹ್ಞೂ
ಪರಂಪರೆಯಿಂದ ನಾವು ದೇವರ ಆರಾಧಕರು.
ಹ್ಞೂ
ಆದರೆ ಈ ಭೂಮಸುದೆಯಲ್ಲಿ ಎಲ್ಲ ಬಂದು ಹೇಗೆ ಸಮಾಜದಲ್ಲಿ ಪರಿವರ್ತನೆ ಆಗ್ತಾ ಉಂಟಾ, ಈ ವಸಾಹತುಶಾಹಿಯ ಒಂದು ಪ್ರಕ್ರಿಯೆಯಿಂದ, ಅಂದರೆ ಈಗ ವಸಾಹತೀಕರಣಕ್ಕೆ ನಾವೆಲ್ಲರೂ ಒಳಗಾದ್ದರಿಂದ ನಮ್ಮ ಮಕ್ಕಳೆಲ್ಲ ವಿದ್ಯಾವಂತರಾಗಿ ವಿದೇಶಗಳಿಗೆ ಹೋಗಿ ಇಲ್ಲಿ ಮೂಲ ನಮ್ಮ ಸಂಪ್ರದಾಯದಲ್ಲಿದ್ದ ಅನೇಕ ಸಂಪ್ರದಾಯಗಳು ಮರೆಮಾಚುತ್ತೆ.
ಹ್ಞೂ
ಈಗ ಒಂದು ಮದುವೆದ್ದು ಉದಾಹರಣೆ ಹೇಳಿದ್ದು ನಿಮಗೆ. ಈಗ ಮದುವೆ ಎಲ್ಲ ಮೊದಲೊಂದು ಆಧ್ಯಾತ್ಮ ದೃಷ್ಟಿ, ಅದು ನಿಜವಾಗಿಯೂ ಭೌತಿಕವಾದ ಒಂದು ಕೆಲಸ ಇದಾಗಿದ್ದರೂ ಸಮೇತ ಅದಕ್ಕೊಂದು ಆಧ್ಯಾತ್ಮ ಸ್ವರೂಪ ಇತ್ತು.
ಹ್ಞೂ
ಅದು ಸರಿಯಾ ತಪ್ಪ ಎಂದು ನಾವು ವಿಮರ್ಶೆ ಮಾಡೋದಕ್ಕೆ ಹೋಗೋದು ಬೇಡ, ನಮಗೆ ಅಗತ್ಯವೂ ಇಲ್ಲ. ಆದರೆ ಅದುವೇ ರೀತಿಯಲ್ಲಿ ನಮ್ಮ ದೇವರು ಎಂಬುದು ನಮ್ಮ ಬದುಕಿನ ಒಂದು ಅವಿಭಾಜ್ಯ ಅಂಗವಾಗಿತ್ತು. ದೇವರ ಪೂಜೆ ಬೇಕೋ ಬೇಡವೋ ಹೇಳುವುದು ಪ್ರಶ್ನೆ ಬೇರೆ. ಈಗ ಮ ದೇವರಿಗೆ ದೇವಸ್ಯ ಅಂತ ಭೂಮಿ ಬಿಟ್ಟುಕೊಟ್ಟು ಉಂಬಳಿ ಅಂತದೇ ಅದು ಏನೋ ನೀವು ಆಗ ಒಂದು ಶಬ್ದ ಹೇಳಿದಿರಿ, ಉಂಬಳಿ ಅಲ್ಲ ಅದು, ಉಂಬಳಿ ಅಲ್ಲ, ಧರ್ಮ ಸಾಧನ ಅಂತ ಹೇಳಿ ದೇವರಿಗೆ ಒಂದು ಜಮೀನಂತ ಕೊಡುವ ಕ್ರಮ ಇತ್ತು.
ಧರ್ಮ ಸಾಧನ ಆಸ್ತಿ.
ದೇವಸ್ಥಾನಗಳಿಗಿತ್ತು, ಮನೆ ದೇವರುಗಳಿಗೂ ಸಮೇತ ಇತ್ತು. ಯಾರ ಮನೆಯಲ್ಲಿ ದೇವರ ಪೂಜೆ ಆಗ್ತದೋ ಅವರ ಹೆಸರಲ್ಲೇ ಪಟ್ಟೆ, ದೇವರ ಪಟ್ಟೆ ಅಂತ ಇತ್ತು. ಆ ರೀತಿಯ ಪಟ್ಟೆ ಇದ್ದಲ್ಲೆಲ್ಲ ಈಗ ಏನಾಗಿದೆ ಅಂತ ಹೇಳಿದರೆ, ಅವರ ಮಕ್ಕಳೆಲ್ಲ ವಿದ್ಯಾವಂತರಾಗಿ ಇಲ್ಲಿಗೆ ಹೋಗಲಿಕ್ಕೆ ಶುರು ಮಾಡಿದ್ದಾರೆ, ಡೆಲ್ಲಿಗೆ, ವಿದೇಶಗಳಿಗೆ. ಈ ಮನೆಯಲ್ಲಿ ಯಾರೂ ಇಲ್ಲ, ಮುದುಕರು. ಆ ನಂತರ ಅವರು ಸತ್ತ ನಂತರ ಇದಕ್ಕೆ ಏನು ಅಂತೇಳಿ ಇನ್ನೊಬ್ಬರನ್ನು ಪೂಜೆಗೆ ನೇಮಿಸ್ತಾರೆ. ಪೂಜೆಗೆ ನೇಮಿಸಿದವರಿಗೂ ಬೇರೆ ಬೇರೆ ಕಾರಣಗಳಿಂದ ಪೂಜೆ ಮಾಡಲಿಕ್ಕೆ ಆಗ್ತಾರೆ. ದೇವರುಗಳು ಅನಾಥರಾಗ್ತಾ ಇದ್ದಾರೆ. ಅನಾಥರಾಗ್ತಾ ಇದ್ದಾರೆ ಅಂದರೆ ಪೂಜೆ ಮಾಡುವವರು ಇಲ್ಲ ಅಂತ. ಆಗ ಏನು ಮಾಡುವುದು ಅಂತ ಹೇಳೋ ಸಮಸ್ಯೆ ನಮ್ಮ ಕುಟುಂಬದಲ್ಲಿಯೇ ಒಂದು ಕಡೆ ಬಂತು. ನಮ್ಮ ಅಂದರೆ ಕುಟುಂಬ ಅಂದರೆ ನನ್ನ ಹೆಂಡತಿ ಕಡೆಯಿಂದ, ಅದು ಯಾರು ಏನು ಅಂತ ಬೇಡ ವಿಮರ್ಶೆ. ಆವಾಗ ನನಗೆ ಹೋ ಇಂಥ ಒಂದು ಸಮಸ್ಯೆ ಬಂತಲ್ಲ ಮಾರ್ರೆ, ಇದಕ್ಕೆ ಏನು ಮಾಡೋದು ಅಂತ ಹೇಳುವ ಒಂದು, ಅಂದರೆ ಸಮಸ್ಯೆ ಪರಿಹಾರಕ್ಕಲ್ಲ, ಇದು ಒಂದು ಒಳ್ಳೆ ಕಥ ಕಾದಂಬರಿಯ ವಸ್ತು ಆಗ್ಬೋದು.
ಒಳ್ಳೆಯ ಒಂದು ಜ್ವಲಂತವಾದ ಸಮಸ್ಯೆ ಹೌದು.
ಆ ಜ್ವಲಂತವಾದ ಸಮಸ್ಯೆ ಈಗ ಒಂದು ಸಣ್ಣ ಸಮುದಾಯವೇ ಆಗಲಿ, ಸಣ್ಣ ಸಮುದಾಯ,
ಅಲ್ಲ, ಇದು ಬೇರೆ ಈಗ ದೈವಗಳಲ್ಲಿಯೂ ಕೂಡ ಇದೇ ಸಮಸ್ಯೆ ಅದು.
ಹಾಂ ಹೌದು, ಭೂತಾರಾಧನೆಯಲ್ಲಿ ಬಂದಿದೆ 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 ಅದೇ ಅದು ಈಗ ನಮ್ಮ ಒಬ್ಬರು ಸಂತೋಷ ಗುರೂಜಿ ಅಂತ ಹೇಳುವವರು ಅದು ಎಲ್ಲ
ಈಗ ದೇವರು ಮಾತ್ರ ಅಲ್ಲ, ಭೂತಾರಾಧನೆಯದ್ದು ಸೇಮ್ ಇದೇ ಸಮಸ್ಯೆ ಇದೆ. ಹಾಂ, ಹಾಗಾಗಿ ಎಲ್ಲರಿಗೂ ಈಗ ನಮ್ಮ ಕರಾವಳಿ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಹಿಂದೂಗಳಿಗೆಲ್ಲ ಇರುವಂಥ ಸಮಸ್ಯೆ ಇದು.
ಭೂತ್ ಅಂದರೆ ಎಂಥ ಸಮಸ್ಯೆ ಅದು.
ಹೌದು.
ಅದನ್ನು ಎತ್ತಿಕೊಳ್ಳೆ ಎತ್ತಿಕೊಳ್ಳುವಾಗ ಆ ಸಬ್ಜೆಕ್ಟನ್ನು ಎತ್ತಿಕೊಳ್ಳುವಾಗ ನನಗೆ ಉಡು ಉಡುಪಿಯನ್ನೇ ಕೇಂದ್ರವಾಗಿ ಯಾಕೆ ಇರಿಸಿಕೊಂಡು ಬೇಕು ಅಂತ ಹೇಳಿದರೆ, ಇಂಥ ವಿಚಾರದಲ್ಲಿ ಅದ್ಯ ಈ ವೈದಿಕ ವಿಚಾರದಲ್ಲಿ ನಮ್ಮ ಸಮುದಾಯಕ್ಕಿಂತಲೂ ಹೆಚ್ಚು ಎಕ್ಸ್ಪರ್ಟ್ಗಳು ಮತ್ತು ಅದರಲ್ಲಿ ಹೆಚ್ಚು ಇದು ಅಂದರೆ ಉಡುಪಿ ಅಷ್ಟಮಠಗಳು ಉಂಟಲ್ಲ, ಅದನ್ನು ಕೇಂದ್ರೀಕರಿಸಿ ಹೇಳುವಂಥದ್ದು ಭಾಳ ಮುಖ್ಯ ಕಂಡಿತು. ಅಲ್ಲಿ ಒಂದು ದೊಡ್ಡ ಪರಂಪರೆ ಇದೆ ಈ ಬ್ರಹ್ಮಕಲಶ ಇದ್ದೆಲ್ಲ ಇದ್ದಾಗೆ, ಅದು ನನಗೆ ಕಂಡಿತು. ಮತ್ತು ನನಗೊಂದು ಯಾವುದೋ ಒಂದು ಪುಸ್ತಕ ನನಗೆ ಒಂದು ಪುಸ್ತಕ ಓದುವಾಗ ಅದರ ಹಿನ್ನೆಲೆಯೆಲ್ಲ ಸ್ವಲ್ಪ ಸಿಕ್ಕಿತು, ಉಡುಪಿಯಲ್ಲಿ ಒಳ್ಳೆಯದು ಅಂತ. ಹಾಗಾಗಿ ದಕ್ಷಿಣ ಕನ್ನಡದ ದಕ್ಷಿಣ ಭಾಗವನ್ನು ನಾನು ಎರಡು ಕಾದಂಬರಿಗಳ ಮೂಲಕ ಅಲ್ಲಿಯ ಜನಜೀವನ, ಅದು ಒಂದು ಸಮುದಾಯಕ್ಕೆ ಸೀಮಿತಪಟ್ಟದ್ದು ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಆ ಎರಡೂ ಕಾದಂಬರಿಗಳ ಮೂಲಕ ದಕ್ಷಿಣ ಕನ್ನಡದ ದಕ್ಷಿಣ ಭಾಗದ ಎಲ್ಲ ಸಮುದಾಯಗಳನ್ನು ಒಂದು ಮಿತಿಯಲ್ಲಿ ನಾವು ನೋಡಬಹುದು. ಇಲ್ಲಿ ಹಾಗಲ್ಲ, ದಕ್ಷಿಣ ಕನ್ನಡದ ಉತ್ತರ ಭಾಗವನ್ನು ನಾವು ನೋಡಬೇಕಾದ್ರೆ ಅದನ್ನು ಮಾಧ್ವ ಬ್ರಾಹ್ಮಣ ಕೇಂದ್ರೀಕೃತವಾಗಿ ಮಾಡಿದರೆ ಅಲ್ಲಿ ಅದರಲ್ಲಿ ಮಾಧ್ವ ಬ್ರಾಹ್ಮಣರದ್ದು ಮಾತ್ರ ಅಲ್ಲ, ಬೇರೆ ಉಂಟು ಅದರಲ್ಲಿ.
ನೀವು ಆಗಿನ ಕಾದಂಬರಿಗಳ ಹಾಗೆ ಇದು ಒಂದು ಕೇಂದ್ರ ದೃಷ್ಟಿಕೋನ.
ಆ ದೃಷ್ಟಿಕೋನವನ್ನು ಇಟ್ಟುಕೊಂಡು ಮಾಡಿದ್ದೇನೆ. ಬೇರೆ ಸಮುದಾಯದವರೆಲ್ಲ ಬರ್ತಾರೆ, ಹಾಗೆ ಅದನ್ನೊಂದು ಇಟ್ಟುಕೊಂಡು ಮಾಡಿದೆ. ಅದು ಸಹ ಒಂದು ರೀತಿಯಲ್ಲಿ ಯಶಸ್ವಿ ಆಗಿದೆ ಅಂತ ನನಗೆ ಕಾಣ್ತದೆ.
ಹೌದು.
ನಿಮ್ಮಂಥವರು ಮೆಚ್ಚಿಕೊಂಡಿದ್ದಾರೆ.
ಪ್ರಿಯ ಕೇಳುಗರೆ, ಸ್ಮೃತಿ ಧ್ವನಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾ ಮೊಗಸಾಲೆಯವರ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ. ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಆರನೇ ಭಾಗ ಆಲಿಸಿದಿರಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕಾಂತಾವರ ಕನ್ನಡ ಸಂಘದ ರೂವಾರಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾ ಮೊಗಸಾಲೆ. ಮಾತುಕತೆಯಲ್ಲಿ ಪಾಲ್ಗೊಂಡವರು ಡಾಕ್ಟರ್ ಬಿ ಜನಾರ್ದನ ಭಟ್.